ಮನುಷ್ಯನ ಸಾಧನೆಗೆ ಅಸಾಧ್ಯವಾದದ್ದು ಅಂತ ಯಾವುದೂ ಇಲ್ಲ. ಸಾಧಿಸುವ ಛಲವೊಂದಿದ್ರೆ ಜೀವನದಲ್ಲಿ ಏನಾದರೂ ಸಾಧಿಸಬಹುದು ಅನ್ನೋದನ್ನ ಇಲ್ಲೊಬ್ಬರು ಮಹಿಳೆ ತೋರಿಸಿಕೊಟ್ಟಿದ್ದಾರೆ. ಯಾರೊಬ್ಬರ ಸಹಾಯ ಪಡೆಯದೆ ಅರವತ್ತು ಅಡಿ ಬಾವಿಯನ್ನ ತೋಡಿ ಇತರರಿಗೆ ಮಾದರಿ ಮಹಿಳೆ ಎನಿಸಿದ್ದಾರೆ. ಈ ದಿಟ್ಟ ನಾರಿಯ ಕುರಿತ ಒಂದು ಡೀಟೇಲ್ ರಿಪೋರ್ಟ್ ಇಲ್ಲಿದೆ ನೋಡಿ. ಹೀಗೆ ಕೈಯಲ್ಲಿ ಹಾರೆ ಸೆನಕೆ ಹಿಡಿದು ಪುರುಷರಂತೆ ಕೆಲಸ ಮಾಡ್ತಿರೋ ಈಕೆ ಹಗ್ಗದ ಮೂಲಕ ಬಾವಿಗಿಳಿದು ಎಲ್ಲರನ್ನೂ ಚಕಿತಗೊಳಿಸಿದ್ದಾಳೆ. ಈಕೆಯ ಹೆಸರು ಗೌರಿ ನಾಯ್ಕ್. ಉತ್ತರ ಕನ್ನಡ ಜಿಲ್ಲೆಯ ಶಿರಸಿಯ ಗಣೇಶನಗರದ ನಿವಾಸಿ. ಐವತ್ತೊಂದು ವರ್ಷ ವಯಸ್ಸಿನ ಈ ನಾರಿ ಯಾರ ಸಹಾಯವನ್ನು ಪಡೆಯದೆ ಕೇವಲ ಎರಡೇ ತಿಂಗಳಲ್ಲಿ ಬರೋಬ್ಬರಿ ಐದು ಅಡಿ ಸುತ್ತಳತೆಯ ಅರವತ್ತು ಅಡಿಯ ಬಾವಿ ತೋಡಿದ್ದಾಳೆ.
ಬಾವಿ ಉಂಟು, ಆದರೂ ನೀರು ಸಾಕಾಗೋದಿಲ್ಲ ಹೇಳಿ ಗಿಡ ನೆಟ್ಕೊಂಡಿದ್ದೇನೆ ಹೇಳಿ ಅದಕ್ಕಾಗಿ ನಾನೊಂದು ಬಾವಿ ತೋಡಬೇಕಂತ ಮನ್ಸಿಗೆ ಕಾಣ್ತು ಮಾಡಿದೆ. ಅದು ಹತ್ತು ಮುಂಡಕ್ಕೆ ನೀರು ಬಂತು. ಆಮೇಲೆ ಮತ್ತು ಸ್ವಲ್ಪ ತೆಗೆದೆ, ನೀರು ಬಂತು. ನಾವು ಬೇರೆಯವ್ರ ಹತ್ರ ಬಾವಿಗೆ ಹೋಗೋದು, ಕೊಡ ತಗೊಂಡು ಕೊಡಿರಿ ಅನ್ನೋದು ಸರಿಯಲ್ಲ. ನಮ್ಮ ಕೈಯಲ್ಲಿ ಆಗಿದ್ದು ನಾವು ಮಾಡಬೇಕಂತ ಛಲ ಹಿಡ್ಕೊಂಡು ಮಾಡಿದೆ, ನೀರು ಬಂತು, ಖುಷಿ ಆಯಿತು ನನಗೆ.
ಇನ್ನು ಈ ಮಹಿಳೆಗೆ ಮಗ ಮತ್ತು ಮಗಳು ಇದ್ದಾರೆ. ಪತಿಯ ಸಾವಿನ ಬಳಿಕ ಇಬ್ಬರು ಮಕ್ಕಳ ಜವಾಬ್ದಾರಿ ಹೊತ್ತು ಉತ್ತಮ ವಿದ್ಯಾಭ್ಯಾಸ ನೀಡಿದ್ದಾಳೆ ಈ ಸಾಧಕಿ. ಈಗಾಗಲೇ ಮಗ ಮತ್ತು ಮಗಳಿಗೆ ಪ್ರತ್ಯೇಕ ಮನೆ ಮಾಡಿರೋ ಗೌರಿ ಮಗನಿಗಾಗಿ ಮನೆ ಸಮೀಪದಲ್ಲೇ ತೆರೆದ ಬಾವಿಯನ್ನ ನಿರ್ಮಿಸಿದ್ದಾಳೆ. ಇವಾಗ ಮಗಳಿಗಾಗಿ ಹೊಸ ಬಾವಿಯನ್ನ ತೋಡುವ ಸಾಹಸದಲ್ಲೂ ಗೌರಿ ನಾಯಕ್ ಸಕ್ಸಸ್ ಆಗಿದ್ದಾರೆ.
ಇಷ್ಟೊಂದು ದೊಡ್ಡ ಸಾಧನೆ ಮಾಡ್ತಾರೆ ಅನ್ನುವಂಥದ್ದು ಗೊತ್ತಿರಲಿಲ್ಲ. ಅರವತ್ತು ಅಡಿ ಬಾವಿಯನ್ನು ತೋಡಿದ್ದಾರೆ, ಜೊತೆಗೆ ಅದರಲ್ಲಿ ಏಳು ಅಡಿ ನೀರು ಕೂಡ ಬಂದಿದೆ. ಇದರಲ್ಲಿ ಯಾರ ಸಹಾಯ ಇಲ್ಲ ಅನ್ನುವಂಥದ್ದು ಗೊತ್ತಾಯ್ತು. ಅವರಲ್ಲಿ ವಿಚಾರಿಸುವಾಗ ಹೇಳಿದ್ರು. ಜೊತೆಗೆ ಅವ್ರ ಕೆಲಸ, ಅವರ ಸಾಧನೆ ನೋಡುವಾಗ ನಮ್ಮ ಎಲ್ಲ ಮಹಿಳಾ ಸಮಾಜಕ್ಕೆ ಇದೊಂದು ಸ್ಫೂರ್ತಿ.
ಒಟ್ನಲ್ಲಿ ಐವತ್ತರ ಹರಿಯದ ಗೌರಿ ನಾಯಕ್ ಹಾರೆ ಸೆನಕೆ ಹಿಡಿದು ಬಾವಿ ತೋಡಿದ್ದಾಳೆ. ಮಹಿಳೆಯ ಸಾಧನೆ ಕಂಡ ಪುರುಷರು ಮೂಗಿನ ಮೇಲೆ ಬೆರಳಿಟ್ಟುಕೊಂಡಿದ್ದಾರೆ. ದೃಢವಾದ ವಿಶ್ವಾಸ, ಕಠಿಣ ಪರಿಶ್ರಮದ ಸ್ವಾಭಿಮಾನಿ ಹೆಣ್ಣಿಗೆ ನಮ್ಮದೊಂದು ಸಲಾಂ. ಕಾರವಾರದಿಂದ ಕ್ಯಾಮ್ರಾಮ್ಯಾನ್ ಗಿರೀಶ್ ಜೊತೆ ಕಡತೋಕ ಮಂಜು, ಸುವರ್ಣ ನ್ಯೂಸ್.